Good morning, DXN. My name is Anand Masali, Bagalkot, Karnataka State. My mobile number is 9242494770. ಇವತ್ತಿನ ದಿನ ಆರೋಗ್ಯದಲ್ಲಿ ಎಷ್ಟೊಂದು ಸಮಸ್ಯೆಗಳು ಉಂಟಾಗ್ತಾ ಇದ್ದಾವಪ್ಪ ಅಂತಂದ್ರ ತಾವೆಲ್ಲ ಗಮನಿಸಿರಬಹುದು ಅಂತ ತಿಳ್ಕೊಂಡಿನಿ. ಏನಪ್ಪಾ Anand Masali ಅವರು ಬರೀ ಅಲ್ಲಿ ಆರೋಗ್ಯ ಸರಿ ಇಲ್ಲ, ಇಲ್ಲಿ ಆರೋಗ್ಯ ಸರಿ ಇಲ್ಲ, ಆರೋಗ್ಯ ಸರಿ ಮಾಡ್ಕೊಡ್ರಿ, ಬರೀ ಇದನ್ನೇ ಹೇಳ್ತಾರಲ್ಲ ಅಂತ ನಿಮಗ ಅನಿಸ್ತತ್ತೋ ಏನೋ ಗೊತ್ತಿಲ್ಲ. ಆದ್ರ ನನ್ನ ಕಣ್ಣಿಗೆ ಕಾಣಿಸ್ತಾ ಇರುವುದು, ಕಿವಿಗೆ ಕೇಳಿಸ್ತಾ ಇರುವುದು ಹೇಗಿದೆ ಪರಿಸ್ಥಿತಿ ಅಂತಂದ್ರ, ನಾವು ಆಸ್ಪತ್ರೆಯೊಳಗ ರೂಮ್ ಬುಕ್ ಮಾಡ್ಕೊಂಡು ಅಥವಾ ಅಲ್ಲೇ ಒಂದ್ ಎರಡು ಕೋಲಿದ ಮನಿ ಬುಕ್ ಮಾಡ್ಕೊಂಡು ಆಸ್ಪತ್ರೆಯೊಳಗನ ಮುಕ್ಕಾಮ ಮಾಡುವಂಥ ಕಾಲ ಬಹಳ ದೂರ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ನೋಡ್ರಿ, ವಿಚಾರ ಮಾಡ್ರಿ, ನೀವು ಟಿವಿ ಒಳಗ ನೋಡ್ರಿ, ಪತ್ರಿಕೆ ಒಳಗ ನೋಡ್ರಿ, ಅನಾರೋಗ್ಯಗಳು, ಮಾನಸಿಕ ಕಾಯಿಲೆಗಳು, ವಿಚಿತ್ರ ವಿಚಿತ್ರ ಹೊಸ ಹೊಸ ಹೆಸರಿನ ಕಾಯಿಲೆಗಳು. ಇವತ್ತಿನ ನನ್ನ ವಿಷಯ ಏನಪ್ಪಾ ಅಂತ ಕೇಳಿದ್ರ, ಯಾರು ಸದಾ ಆರೋಗ್ಯದಿಂದ ಇರಲು ಬಯಸುತ್ತಾರೋ ಅವರಿಗೆ ಮಾತ್ರ. ಯಾಕಂತಂದ್ರ ಇವ ನಾಜೂಕದ, ನೀವು ಗಮನ ಕೊಟ್ಟಿರೋ ಇಲ್ಲೋ ಗೊತ್ತಿಲ್ಲ. ಯಾಕ ನಾಜೂಕ್ ಐತಪ್ಪ ಅಂತ ಕೇಳಿದ್ರ, ಕೊರೋನಾದಂತಹ ಮಹಾಮಾರಿ ಬಂದೋಯ್ತು, ಅದು ಹೋಗೈತಿ ಅಂದ್ರು ಕೂಡ ಅದರ ಒಂದಷ್ಟು ಪ್ರಭಾವ ಇನ್ನೂ ಐತಿ ಅಂತ ಹೇಳ್ತಾರ. ಮತ್ತ ಅದು ಆರಾಮಾಗೋ ಸಲುವಾಗಿ ತಗೊಂಡಂತ ವ್ಯಾಕ್ಸಿನ್ ಪ್ರಭಾವ ಐತಿ ಅಂತ ಹೇಳ್ತಾರ. ಸ್ವಲ್ಪ ಹವಾಮಾನ ಬದಲಿ ಆದ್ರೂ ಕೂಡ ಇವತ್ತಿಗೂ ಕೊರೋನಾದಂತಹ ಲಕ್ಷಣಗಳು, ತೊಂದರೆಗಳು ಕಾಣಿಸ್ಕೊಳ್ತಾ ಅದಾವ. ಆಮೇಲೆ ಇತ್ತೀಚೆಗೆ ಡೆಂಗ್ಯೂ ಮಹಾಮಾರಿ ವಿಪರೀತವಾಗಿ ತನ್ನ ದಾಳಿಯನ್ನ ಮುಂದುವರಿಸದ.
ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಈಗ ವಿಚಿತ್ರ ವಿಚಿತ್ರವಾದ ಕಾಯಿಲೆಗಳು ಬರ್ಲಕತ್ತವು. ಕಾರಣ ಏನು? ಇದನ್ನ ನಾವು ಆಲೋಚನೆ ಮಾಡ್ತಾನೆ ಇಲ್ಲ. ನಮ್ಮಂಥವ್ರು ಒಂದ್ ನಾಲ್ಕಾರು ಜನ ಅಲ್ಲೇ ಇಲ್ಲೇ ಇದನ್ನ ಹೇಳಿದ್ರೆ ಏನ್ ಪ್ರಭಾವ ಆಗೋದೈತೆ ಹೇಳ್ರಿ? ಟಿವಿ ಒಳಗ ಮುಂಜಾನಿಂದ ಸಂಜೆವರೆಗೆ ಹೇಳಿದ್ರನ ಜನರ ಮ್ಯಾಲೆ ಪ್ರಭಾವ ಆಗಂಗಿಲ್ಲ. ಇನ್ನು ನಮ್ಮಂಥವ್ರು ಒಂದ್ ನಾಲ್ಕಾರು ಮಂದಿ ಹೇಳಿದ್ರೆ ಏನಾಗುದದ? ಜನ ಏನ್ ಕೇಳ್ತಾರ? ಕೇಳುದಿಲ್ಲ. ಆ ಸಮಸ್ಯೆ ಬಂದಾಗ ಅದರೊಳಗೆ ಸಿಕ್ಕೊಂಡು ಪೇಚಾಡ್ತಾರ. ಏನ್ರಿ, ಅದ್ರೊಳಗೆ ಸಿಕ್ಕೊಂಡು ಪೇಚಾಡ್ತಾರ. ನನ್ನ ಕಣ್ಣು ಮುಂದನ ನಮ್ಮ ಜೊತೆ ಇದ್ದವ್ರ ಎಷ್ಟೋ ಜನ ನಾಲ್ಕು ದುಡ್ಡು ಗಳಿಸಿದ್ವಿ ಅಂತಂದ್ರೆ ಮುಪ್ಪಿನ ಕಾಲ್ನ್ಯಾಗ ನಾವ್ ಆರಾಮ್ ಇರ್ಬೋದು ಅಂತ ಹೇಳಿ ಬಾಯಾಗ ಉಪ್ಪು ಹಾಕೊಂಡು, ಮತ್ ಕೆಲವರು ಬಾಯಾಗ ಮಣ್ಣು ಹಾಕೊಂಡು, ಮಕ್ಕಳಿಗೆ ಮರಿಗೆ ಕೊಡ್ಲಾರ್ದ, ಹೆಂಡ್ರ ಮಕ್ಕಳು ಎಲ್ಲಿ ಯಾವ ಕಡೆಗೂ ಕರ್ಕೊಂಡು ಹೋಗ್ಲಾರ್ದ, ಯಾವುದೇ ಎಂಜಾಯ್ಮೆಂಟ್ ಮಾಡ್ಲಾರ್ದ, ಏನೋ ಮುಪ್ಪಿನ ಕಾಲಕ್ಕೆ ಕಷ್ಟಕ್ಕೆ ಬರ್ತಾವು ಅಂತ ತಿಳ್ಕೊಂಡು ದುಡ್ಡು ಗಳಿಸಿ ರಿಟೈರ್ಡ್ ಆಗಿ ಇನ್ನೇನು ಅಂತ ತನ್ನಗ ಇರ್ಬೇಕಪ್ಪ ಅನ್ನೋದ್ರಾಗ ಏನಾರ ಒಂದು ಕಾಯಿಲೆ ಬಂದು ಮೂಲ ಗುಂಪಾದಂಥವ್ರನ್ನ ನಾ ಬಾಳ ಮಂದಿ ನೋಡೀನಿ. ಇದಕ್ಕೆ ಕಾರಣ ಏನು ಅಂತಂದ್ರ, ಇವತ್ತಿನ ದಿನ ನಾವು ಬಳಸ್ತಕ್ಕಂತಹ ಕಲಬೆರಕೆ ಮತ್ತು ಕೆಮಿಕಲ್ಗಳನ್ನ ಹೊಂದಿದಂತಹ ಆಹಾರ ಪದಾರ್ಥಗಳು, ಮಿನರಲ್ ಇರ್ಲಾರ್ದಂತಹ ಶುದ್ಧ ನೀರು, ಆಮೇಲೆ ಸರಿಯಾದ ಶುದ್ಧವಾದ ಆಮ್ಲಜನಕದ ಕೊರತೆ, ಆಮೇಲೆ ಇದಷ್ಟ ಅಲ್ಲ, ಸಂಸಾರದಲ್ಲಿ ಅಥವಾ ಕೆಲಸದಲ್ಲಿ ಅಥವಾ ನೌಕರಿಯಲ್ಲಿ ಟೆನ್ಷನ್ಗಳು, ಆಮೇಲೆ ಮೊದಲೆಲ್ಲ ಹಿಂದಕ್ಕೆ ಏನಿತ್ರಪ್ಪ, ನಾವು ಸಣ್ಣವರಿದ್ದಾಗ ಈ ಒಂದು 50 ವರ್ಷದಿಂದ ಅಪ್ಪ ಅವ್ವ, ಅಜ್ಜ ಅಜ್ಜಿ, ಮಕ್ಕಳು ಮೊಮ್ಮಕ್ಕಳು, ಸೊಸೆಯರು ಎಲ್ಲರೂ ಕೂಡ್ಕೊಂಡು ಇರ್ತಿದ್ರು. ಅವಾಗ ಟೆನ್ಷನ್ಗಳು ಸ್ವಲ್ಪ ಕಮ್ಮಿ ಇದ್ವು. ಬಡತನ ಇತ್ತು, ಅಡಚಣೆ ಇತ್ತು, ಎಲ್ಲ ಇತ್ತು. ಈಗಿನಕ್ಕಿಂತಲೂ ಜಾಸ್ತಿ ಬಡತನ ಇತ್ತು ಅವಾಗ. ಆದ್ರೆ ಈಗಿನಷ್ಟು ಅನಾರೋಗ್ಯ ಇರ್ಲಿಲ್ಲ, ಈಗಿನಷ್ಟು ಟೆನ್ಷನ್ಗಳು ಇರ್ಲಿಲ್ಲ. ಮೊಮ್ಮಕ್ಕಳಿಗೆ ಒಳ್ಳೊಳ್ಳೆ ಕಥೆಗಳನ್ನು ಹೇಳ್ಕೊಂಡು, ಮೊಮ್ಮಕ್ಕಳಿಗೆ ಆಡಿಸಿಕೊಂಡು ನಲಿಸಿಕೊಂಡು ಖುಷಿ ಖುಷಿಯಾಗಿ ಜೀವನ ಮಾಡ್ತಕ್ಕಂತ ಅಜ್ಜ ಅಜ್ಜಿ ಎಂದಿದ್ರು ಮನ್ಯಾಗ. ಹಿಂಗಾಗಿ ಮೊಮ್ಮಕ್ಕಳನ್ನ ನೋಡ್ಕೋಬೇಕು ಅಥವಾ ಮಕ್ಕಳನ್ನ ಜೋಪಾನ ಮಾಡ್ಬೇಕು, ಮಕ್ಕಳಿಗೆ ಕಾಳಜಿ ಮಾಡ್ಬೇಕು ಅನ್ನುವಂತ ಟೆನ್ಷನ್ ಒತ್ತಡಗಳು ಇರ್ಲಿಲ್ಲ.
ಆಮೇಲೆ ಹೆಂಡತಿ ಮಕ್ಕಳು ಬಿಟ್ಟು ಎಲ್ಲರೇ ಊರಿಗೆ ಪಾರಿಗೆ ಅಥವಾ ಡಿಪಾರ್ಟ್ಮೆಂಟ್ ಅಥವಾ ಆಫೀಸಿನ ಕೆಲಸದ ಮೇಲೆ 4-6 ದಿವಸ ಹೋಗ್ಬೇಕಪ್ಪ ಅಂದ್ರೆ ಇವತ್ತಿನ ದಿವಸ ಬಹಳ ಸಮಸ್ಯೆ. ಮನೆಯೊಳಗೆ ಬೇರೆ ಯಾರು ಇರಂಗಿಲ್ಲ, ಅದು ಒಂದು ಒತ್ತಡ, ಅದು ಟೆನ್ಷನ್ನೇ. ಎಲ್ಲ ಒದಗಿ ಬಿಡ್ಲಿಕ್ಕತ್ತದ. ಇದ್ರ ಜೊತೆಗೆ ಇಷ್ಟಿಷ್ಟಕ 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 ಕೌಂಟರ್ ಮ್ಯಾಗ ಹೋಗಿ ತಲೆ ನುಸ್ತದ, ಹೊಟ್ಟೆ ನುಸ್ತದ, ಮೈಕೈ ನುಸ್ತದ, ಮೂಲವಾದಿ ತ್ರಾಸ ಆಗ್ಯದ, ಆ ತ್ರಾಸು ಈ ತ್ರಾಸು, ನೆಗಡಿ ಕೆಮ್ಮು ಅಂತ ಹೇಳಿ ಮೆಡಿಸಿನ್ಗಳನ್ನ ನಾವು ಖರೀದಿ ಮಾಡ್ತೀವಿ. ಇವು ಎಲ್ಲ ಸೇರಿ ನಮ್ಮ ಆರೋಗ್ಯ ಕೆಟ್ಟ ಕೆರ ಹಿಡದ ನೋಡಿ. ಆಮೇಲೆ ಅವಶ್ಯಕತೆ ಇರುವುದಿಲ್ಲ, ಸುಮ್ಮನೆ ಇಷ್ಟಿಷ್ಟಕ ಗುಳಿಗೆ ಅಂಗಡಿಗೆ ಹೋಗಿ ಗುಳಿಗೆ ತಗೋತೀವಿ, ವೈದ್ಯರಿಗೆ ತೋರ್ಸಂಗಿಲ್ಲ. ಇವು ಎಲ್ಲ ಸಮಸ್ಯೆಗಳು ಸೇರ್ಕೊಂಡು ಆಮೇಲೆ ನೋಡ್ರಿ, ಇವತ್ತಿನ ದಿವ್ಸ ಈಗ ಒಂದ್ 40-50 ವರ್ಷದಿಂದ ವೈದ್ಯರು ಹೆಂಗಿದ್ರಪ್ಪ, ಬಾಳ ಅಂದ್ರೆ ಬಾಳ ಚಲೋ ಇದ್ರು. ಇಂಜೆಕ್ಷನ್ ಮಾಡ್ರಿ ಸರ, ಒಂದು ನಮಗ್ ಲಘು ಆಟ ಆರಾಮಾಗ್ಲಿ ಅಂದ್ರೆ, ಯಾಕೆ ಇಂಜೆಕ್ಷನ್, ಗುಳಿಗೆ ತಗೋ ಎಲ್ಲ ಆರಾಮಾಗತ್ತಂತ ಹೇಳ್ತಿದ್ರು ಅವಾಗಿನ ಡಾಕ್ಟರ್ಗಳು. ಅದಕ್ಕೆ ನಾವೇನಂತಿದ್ವಿ, ವೈದ್ಯೋ ನಾರಾಯಣೋ ಹರಿ ಅಂತಿದ್ವಿ ಅವ್ರಿಗೆ ದೇವರು ಅಂತಿದ್ವಿ. ಪೇಷಂಟ್ಗಳನ್ನು ಕಾಳಜಿ ಮಾಡ್ತಕ್ಕಂಥ ಅಥವಾ ಪೇಷಂಟ್ಗಳ ಜೊತೆ ಬಂದಂತ ಪಾಲಕರನ್ನ ಕಾಳಜಿ ಮಾಡ್ತಕ್ಕಂಥ ವೈದ್ಯರು ಇವತ್ತಿಗೂ ಅದಾರ ಅಂತ ಹೇಳಿ ಅವಾಗಟ್ ಇವಾಗಟ್ ಸ್ವಲ್ಪ ಮಳೆ ಆಗ್ತದ ಚೆನ್ನಾಗಿ. ಇದನ್ನ ಯಾಕೆ ಹೇಳಕತ್ತೀನಪ್ಪ ನಾನಂತಂದ್ರ, ನಮ್ಮ ಆರೋಗ್ಯ ಯಾವಾಗ ಬೇಕಾದ್ರೂ ಕೈ ಕೊಡ್ಬೋದು ನೋಡ್ರಿ. ಅಂಥ ಪರಿಸ್ಥಿತಿ ಒಳಗೆ ನಾವ್ ಅದೀವಿ. ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ಹಾರ್ಟ್ ಅಟ್ಯಾಕ್ ಆಗ್ಬೋದು, ಕ್ಯಾನ್ಸರ್ ಆಗ್ಬೋದು, ಕಿಡ್ನಿ ಪ್ರಾಬ್ಲಮ್ ಆಗ್ಬೋದು, ಬ್ರೈನ್ ಹ್ಯಾಮರೇಜ್ ಆಗ್ಬೋದು, ಪ್ಯಾರಾಲಿಸಿಸ್ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಅಂಥ ಒಂದು ವಿಚಿತ್ರ ಪರಿಸ್ಥಿತಿ ಒಳಗಿದ್ವಿ ನಾವು. ಆದ್ರೆ ಇವು ಯಾವಾಗ ಬೇಕಾದ್ರೂ ಆಗ್ಬೇಕಾದಂತ ಪರಿಸ್ಥಿತಿ ಒಳಗಿದ್ದಿದ್ರಿಂದ ಹಿಂದೆಂದೂ ಇರ್ಲಾರ್ದಷ್ಟು ಅನಾರೋಗ್ಯಗಳು ಈಗ ಮನುಷ್ಯನೊಳಗೆ ಕಾಣಿಸ್ಕೊಳಕತ್ತಾವ. ಮತ್ ಇತ್ತೀಚೆಗೆ ಹುಟ್ಟುವ ಮಕ್ಕಳು ಅಥವಾ ಇದೇ ಈಗ ಕೆಲವೇ ದಿನಗಳಿಂದ ಅಥವಾ ವರ್ಷಗಳಿಂದ ಹುಟ್ಟಿದ ಮಕ್ಕಳು, ಅವರ ಆರೋಗ್ಯಗಳು ತುಂಬಾ ಕೆಡ್ಲಕತ್ತಾವ. ಯಾಕಂದ್ರೆ ಇಮ್ಯುನಿಟಿ ಪವರ್ ಕಮ್ಮಿ ಆಗ್ಬಿಟ್ಟದ, ರೋಗ ನಿರೋಧಕ ಶಕ್ತಿನೇ ಇಲ್ಲ. ಮುತ್ಯಾನೊಳಗ ಒಂದಷ್ಟಿತ್ತು, ಮಗಗ ಅದು ಕಮ್ಮಿ ಆತು, ಮೊಮ್ಮಕ್ಕಳಿಗೆ ಪೂರ ಇಲ್ಲ ಅಂದ್ರೂ ಅಡ್ಡಿ ಇಲ್ಲ. ಅಂತ ಒಂದು ಗಂಭೀರ ಪರಿಸ್ಥಿತಿ, ದುಡಿದದ್ದೆಲ್ಲ ಒಯ್ದು ದವಾಖಾನಿಗೆ ಬಡಿಯುವಂತ ಒಂದು ಪರಿಸ್ಥಿತಿ ಬಂದದ. ಅದಕ್ಕ ನಾ ಆರಂಭದೊಳಗ ಹೇಳಿದ್ ನೋಡ್ರಿ, ಇನ್ನು ಮುಂದೆ ನಾವು ದವಾಖಾನೆ ಒಳಗನ ಒಂದು ರೂಮ್ ಖಾಯಂ ಬುಕ್ ಮಾಡ್ಕೊಂಡಿರುವಂತ ಪ್ರಸಂಗ ಬರ್ತದೋ ಏನೋ ಅಂತ.
ಅದಕ್ಕೆ ಆ ಪ್ರಸಂಗ ಬರದೇ ಇರ್ಲಿ ಅಂತ ನಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಆಮೇಲೆ ದಯವಿಟ್ಟು ನಾನು ಎಲ್ಲರಿಗೂ ವಿನಂತಿ ಏನ್ ಮಾಡ್ಕೋತೀರಪ್ಪ ಅಂದ್ರೆ, ಆದಷ್ಟು ಬೇಗ ಎಚ್ಚೆತ್ತುಕೊಳ್ಳಿ. ನಿಮ್ಮ ಮೇಲೆ ನಿಮಗೇ ಗೊತ್ತಿರಲಾರ್ದಂತ ವಿಚಿತ್ರವಾದಂತಹ ದಾಳಿಗಳು ಆಗ್ತಾ ಇದ್ದಾವ. ಆ ಬಗ್ಗೆ ತಾವು ದಯವಿಟ್ಟು ಬೇಗನೆ ಎಚ್ಚೆತ್ತುಕೊಳ್ಳಿ. ಈ ಸದ್ಯ ನಿಮಗೆ ಯಾವ ಕಾಯಿಲೆಗಳು ಇಲ್ಲ ಅಂದ್ರೆ ನೀವು ಪುಣ್ಯಾತ್ಮರು. ಕೇವಲ ನಮ್ಮ DXN ಕಂಪನಿಯ ಚಹಾ, DXN ಕಂಪನಿಯ DXN ಕಂಪನಿಯ tooth paste, soap, shampoo, spirulina, GL, RG, virgin coconut oil, rice bran oil, ಬಹಳ ಪ್ರಾಡಕ್ಟ್ ಅದಾವ ಮನೆಗೆ ಅತಿ ಅವಶ್ಯವಾಗಿ ಬಳಸ್ತಕ್ಕಂಥ ಪ್ರಾಡಕ್ಟ್ಗಳು. ದಯವಿಟ್ಟು ಈಗ ಬಳಸ್ತಕ್ಕಂಥ ಪ್ರಾಡಕ್ಟ್ಗಳ ಬದಲಿಗೆ ನಮ್ಮ ಪ್ರಾಡಕ್ಟ್ಗಳನ್ನ ಬಳಸಿ ತಮ್ಮ ಆರೋಗ್ಯವನ್ನ ಚೆನ್ನಾಗಿಟ್ಕೊಳ್ರಿ. ಅನಿರೀಕ್ಷಿತವಾಗಿ ಸಮಸ್ಯೆಗಳು ಬಾರದೆ ಇರಂಗ ತಮ್ಮ ಪ್ರಕೃತಿಯನ್ನ, ತಮ್ಮ ಆರೋಗ್ಯವನ್ನ ಕಾಯ್ಕೊಳ್ರಿ ಅಂತ ನಾನು ತಮ್ಮೆಲ್ಲರಲ್ಲಿ ವಿನಂತಿಯನ್ನ ಮಾಡ್ಕೋತಾ ಇವತ್ತಿನಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ sir. Thank you sir, thank you very much. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ.